ವರದಿಗಾರರು ನಿಂಗಣ್ಣ ಜಡಿ, ವಡಗೇರಾ,ಸಿಡಿಲಿಗೆ 10 ಕುರಿಗಳು ಬಲಿ, ಪರಿಹಾರಕ್ಕೆ ಅಶೋಕ್ ಮನವಿ. ವಡಗೇರಾ, ತಾಲೂಕಿನ ಐಕೂರು ಗ್ರಾಮದಲ್ಲಿ ಸಿಡಿಲು ಬಡಿದು 10 ಕುರಿಗಳು ಸಾವನ್ನಪ್ಪಿದ ಘಟನೆ ನಡೆದಿದೆ, ಈ ಕುರಿಗಳು ಐಕೂರ ಗ್ರಾಮದ ಕುರಿಗಾಯಿ ಸಾಬಣ್ಣ ಮುಂಡರಿಗಿ ಎನ್ನುವರಿಗೆ ಸೇರಿವೆ, ಕುರಿಗಾಯಿಗಳು ತಮ್ಮ ಜಮೀನಿನ ಕುರಿ ಹಟ್ಟಿಗಳಲ್ಲಿ ಕುರಿಗಳನ್ನು ಬಿಟ್ಟಿದ್ದರು, ತಡರಾತ್ರಿ ಮಳೆ ಹಾಗೂ ಸಿಡಿಲಿಗೆ 10 ಕುರಿಗಳು ಬಲಿಯಾಗಿವೆ, ಕುರಿಗಾಯಿ ತುಂಬಾ ಬಡವನಾಗಿದ್ದು, ಅವುಗಳ ಮೇಲೆ ಆತನ ಜೀವನ ಅವಲಂಬನೆಯಾಗಿತ್ತು, ಆ ಕಾರಣ ಜಿಲ್ಲಾಡಳಿತ ಹಾಗೂ ಶಾಸಕರ ನಿಧಿಯಿಂದ ಹೆಚ್ಚಿನ ಪರಿಹಾರ ನೀಡುವಂತೆ ವರ್ತೂರ್ ಪ್ರಕಾಶ್ ಯುವ ಗರ್ಜನೆಯ ಜಿಲ್ಲಾಧ್ಯಕ್ಷ ಅಶೋಕ್ ಐಕೂರ ಮನವಿ ಮಾಡಿಕೊಂಡಿದ್ದಾರೆ, ಸ್ಥಳಕ್ಕೆ ಪಶು ಇಲಾಖೆಯ ಅಧಿಕಾರಿಗಳು ಹಾಗೂ ಪೊಲೀಸ್ ಸಿಬ್ಬಂದಿಗಳು ಭೇಟಿ ನೀಡಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ.
ನಮ್ಮದು ಯಾದಗಿರಿ ಜಿಲ್ಲಾ, ವಡಗೇರಾ ತಾಲೂಕು, ಐಕೂರು ಗ್ರಾಮ. ಕಾರಣ ಕುರಿಗಳು ಭಾರಿ ಮಳೆಯಿಂದ 10 ಕುರಿ ಸಾವನ್ನಪ್ಪಿದ್ದಾವೆ, ಕುರಿ ಮಾಲೀಕರು ರಾಯ.
ಇದು ರಾತ್ರಿ ಎಷ್ಟು ಗಂಟೆಗೆ ಆಗಿದೆ?
1:30 ಆಗಿತ್ತು.
1:30. ಅಂದ್ರೆ ಹುಡುಗರಿಗೆ ಯಾರು ಇಲ್ಲಿ ಬಗಲ ಕುರಿ
ಬಗಲ ಮಕ್ಕಂದಿದ್ರು ಕಾರಣ
ಇವೆಷ್ಟೇ ಕುರಿ ಸತ್ತವ, ಇನ್ನು ಎಲ್ಲಿ ಯಾರ ಸತ್ತಿದಾವ?
ಎಷ್ಟೇ ಸತ್ತು.
ಅಷ್ಟೇ ಇದಾವ?
10.
10 ಕುರಿಗಳು. ಈಗ ಅದು ಕುರಿ ಸತ್ತವಲ್ಲ, ಈಗ ಏನ್ ಮಾಡ್ಕೊಂತ ಮಾಡಿದ್ರಿ? ಈಗ ಡಾಕ್ಟರ್ಗಳಿಗೆ ಅವ್ರಿಗೆ ತೋರಿಸ್ತಾರೆ?
ತೋರಿಸಿ ಡಾಕ್ಟರ್.
ಹಾಂ, ಸರಿ.
ಸೂಚನೆ ಕೊಟ್ಟದ ಬರ್ತಾರೆ, ಹೆಂಗ್ ಮಾಡ್ತಾರೆ ನೋಡಿ.
ಎಲ್ಲ ಇವರೆಲ್ಲ ಐಕೂರ್ ಗ್ರಾಮದವ್ರೆ?
ಹಾಂ, ಐಕೂರು ಗ್ರಾಮ.
ಇವೆಲ್ಲ ಕುರಿಗಳು ನಿಂಬಿವಲ್ಲ ಇವು?
ಹಾಂ, ನಮ್ಗೆ.